ಪುತ್ತೂರಿನಲ್ಲಿ ತಯಾರಾಗುವ ಈ ಮಣ್ಣಿನ ಗಣಪನ ವಿಗ್ರಹಕ್ಕಿದೆ ಭಾರೀ ಬೇಡಿಕೆ. ಇನ್ನೇನು ಮೋದಕ ಪ್ರಿಯ ಗಣಪನ ಚತುರ್ಥಿಗೆ ದಿನಗಣನೆ ಆರಂಭಗೊಂಡಿದ್ದು, ಎಲ್ಲ ಕಡೆಗಳಲ್ಲೂ ಗಣೇಶನ ವಿಗ್ರಹದ ತಯಾರಿ ಕಾರ್ಯ ಭರದಿಂದ ನಡೆಯುತ್ತಿದೆ. ಅತಿ ಕಡಿಮೆ ದಿನದಲ್ಲಿ ಹೆಚ್ಚಿನ ಲಾಭ ಗಳಿಸಬೇಕು ಎನ್ನುವ ಉದ್ದೇಶದಿಂದ ಇಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸೇರಿದಂತೆ ವಿವಿಧ ರಾಸಾಯನಿಕಗಳನ್ನು ಬಳಸಿ ಗಣೇಶನ ವಿಗ್ರಹವನ್ನು ತಯಾರಿಸಲಾಗ್ತಾ ಇದ್ದು, ಇದು ಪರಿಸರದ ಮೇಲೆ ಭಾರೀ ದುಷ್ಪರಿಣಾಮವನ್ನೇ ಬೀರ್ತಾ ಇದೆ. ಆದರೆ ಸಾಂಪ್ರದಾಯಿಕ ರೀತಿಯಲ್ಲಿ ಮಣ್ಣನ್ನೇ ಬಳಸಿ ಗಣೇಶನ ವಿಗ್ರಹವನ್ನು ತಯಾರಿಸುವವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂದಿಗೂ ಇದ್ದು, ಇವರು ತಯಾರಿಸಿದ ವಿಗ್ರಹಗಳು ಪರಿಸರ ಪ್ರೇಮಿ ವಿಗ್ರಹವಾಗಿ ಖ್ಯಾತಿವೆತ್ತಿದೆ. ಮಣ್ಣಿನಿಂದಲೇ ಗಣೇಶನ ವಿಗ್ರಹ ತಯಾರಿಸಿ ಅದನ್ನು ವಿಸರ್ಜನೆ ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ಬಂದಂತಹ ಪದ್ಧತಿಯಾಗಿದ್ದು, ಇಂದು ಕಾಲಕ್ಕೆ ತಕ್ಕಂತೆ ವಿಗ್ರಹ ತಯಾರಿಸುವ ವಿಧಾನವೂ ಬದಲಾಗಿದೆ. ಹಿಂದೆ ಗಣೇಶ ಚತುರ್ಥಿ ಸಮೀಪಿಸಲು ತಿಂಗಳು ಇರುವಾಗಲೇ ವಿಗ್ರಹ ತಯಾರಿಸಲು ಬೇಕಾದ ಮಣ್ಣನ್ನ ಶೇಖರಿಸಿ ಹದ ಮಾಡಿ ವಿಗ್ರಹ ತಯಾರಿಸಲು ಆರಂಭ ಮಾಡ್ತಾ ಇದ್ರು. ಆದರೆ ಇಂದು ಗಣೇಶ ಚತುರ್ಥಿಗೆ ಮುನ್ನ ದಿನವೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸೇರಿದಂತೆ ಹಲವು ರಾಸಾಯನಿಕಗಳನ್ನು ಬಳಸಿ ವಿಗ್ರಹಗಳನ್ನು ತಯಾರಿಸಲಾಗ್ತಾ ಇದೆ. ಇವುಗಳು ಪರಿಸರಕ್ಕೆ ಮಾರಕವಾಗಿಯೂ ಬದಲಾಗ್ತಾ ಇದೆ. ಇಂತಹ ವಿಗ್ರಹಗಳನ್ನು ಸಮುದ್ರ ಅಥವಾ ನದಿಗಳಲ್ಲಿ ವಿಸರ್ಜನೆ ಮಾಡುವುದರಿಂದ ಅವುಗಳು ನೀರಿನಲ್ಲಿ ವಿಲೀನಗೊಂಡು ನೀರನ್ನು ಮಾಲಿನ್ಯಗೊಳಿಸುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿವೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಕಡೆಗಳಲ್ಲಿ ಇಂದಿಗೂ ಸಾಂಪ್ರದಾಯಿಕವಾಗಿ ಮಣ್ಣನ್ನೇ ಬಳಸಿ ಗಣೇಶನ ವಿಗ್ರಹಗಳನ್ನು ತಯಾರಿಸಲಾಗ್ತಾ ಇದೆ. ಕೇವಲ ಮಣ್ಣಲ್ಲದೆ ವಿಗ್ರಹಗಳಿಗೆ ಹಚ್ಚುವ ಬಣ್ಣಗಳಲ್ಲೂ ರಾಸಾಯನಿಕವನ್ನ ಬಳಸದೆ ನೈಸರ್ಗಿಕ ಬಣ್ಣಗಳನ್ನೇ ಬಳಸುವ ಮೂಲಕ ಪರಿಸರ ಪ್ರೇಮಿ ಗಣಪತಿ ವಿಗ್ರಹಗಳನ್ನು ತಯಾರಿಸುತ್ತಿದ್ದಾರೆ. ಇಂತಹ ವಿಗ್ರಹ ತಯಾರಕರಲ್ಲಿ ಪುತ್ತೂರಿನ ತಾರನಾಥ ಆಚಾರಿ ಎನ್ನುವವರು ಸೇರಿದ್ದು, ಇವರ ಕುಟುಂಬದ ಸದಸ್ಯರು ಈ ಗಣೇಶನ ವಿಗ್ರಹ ತಯಾರಿಕೆಯಲ್ಲಿ ಕೈಜೋಡಿಸುತ್ತಾರೆ. ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ಗಣೇಶನ ವಿಗ್ರಹ ತಯಾರಿಸಿಕೊಂಡು ಬರುತ್ತಿರುವ ತಾರನಾಥ ಆಚಾರಿ ಕುಟುಂಬಕ್ಕೆ ಹಲವು ಆಸಕ್ತ ಯುವಕರು ತಮ್ಮ ಕೈ ಜೋಡಿಸುತ್ತಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ದುಡಿಯುವ ಈ ಯುವಕರು ಗಣೇಶನ ವಿಗ್ರಹ ತಯಾರಿಸುವ ಕಾಯಕದಲ್ಲೇ ಗಣೇಶನ ಸೇವೆ ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ಆಳೆತ್ತರದಿಂದ ಹಿಡಿದು ಪುಟ್ಟ ಗಣಪತಿಯು ಇಲ್ಲಿ ಮಣ್ಣಿನಿಂದಲೇ ತಯಾರಾಗುತ್ತಿದ್ದು, ಈ ಕಾರಣದಿಂದಲೇ ಈ ಭಾಗದಲ್ಲಿ ಈ ಗಣೇಶನ ವಿಗ್ರಹಗಳಿಗೆ ಹೆಚ್ಚಿನ ಬೇಡಿಕೆಯೂ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಕಡೆಗಳಿಗೆ ಇಲ್ಲಿಂದಲೇ ಗಣೇಶನ ವಿಗ್ರಹಗಳು ಸಾಗಾಟವಾಗುತ್ತದೆ. ಗಣೇಶನ ಹಬ್ಬದ ಆಚರಣೆಯ ಜೊತೆಗೆ ಪ್ರಕೃತಿಯನ್ನು ಆರಾಧಿಸಿಕೊಂಡು ಬರುವ ಕರಾವಳಿಯ ಜನ ವಿಗ್ರಹ ಖರೀದಿ ವಿಚಾರದಲ್ಲೂ ಪರಿಸರದ ಕುರಿತ ಕಾಳಜಿಯನ್ನು ಇವರು ಇಂದಿಗೂ ಮರೆಯದ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಇಂದಿಗೂ ಮಣ್ಣಿನಿಂದ ತಯಾರಿಸಿದ ವಿಗ್ರಹಕ್ಕೆ ಹೆಚ್ಚಿನ ಬೇಡಿಕೆ ಇದೆ.
ನಾನೀಗ ಒಂದು ಇಪ್ಪತ್ತು ಇಪ್ಪತ್ತೆಂಟು ವರ್ಷದಿಂದ.
ಗಣೇಶ ವಿಗ್ರಹ ಮಾಡ್ತಿದ್ದೇನೆ. ಸುರುವಿನ ಗಣಪತಿ ಪೆರ್ಲ Ganeshotsava ದಲ್ಲಿದ್ದು, ಮತ್ತೆ ಅಲ್ಲಿ ದೂರ ಆಗ್ತದೆ ಅಂತೇಳಿ ಮತ್ತೆ ರಾಘವೇಂದ್ರ ಮಠದ್ದು ಇಲ್ಲಿ ಪುತ್ತೂರಿನಲ್ಲಿ ಪ್ರಥಮವಾಗಿ ರಾಘವೇಂದ್ರ ಮಠ ಶುರು ಮಾಡಿದ್ದು. ಈಗ ಇಪ್ಪತ್ತೆಂಟು ವರ್ಷ ಮಾಡ್ತಿದ್ದೇನೆ ಮಣ್ಣಿನ ಗಣಪತಿ. ನನ್ನ ಗುರುಗಳು ಕರುಣಾಕರ್ ಪೈ ಹಾಗೂ ತಂದೆ ತಾಯಿ, ತಂದೆ ನಾರಾಯಣಾಚಾರ್ಯ, ತಾಯಿ ಚಂದ್ರಾವತಿ ಅವರ ಆಶೀರ್ವಾದ ಹಾಗೂ ಎಲ್ಲ ದೇವರ ಆಶೀರ್ವಾದದಿಂದ ಇಷ್ಟು ವರ್ಷ ನಡೆಸಿಕೊಂಡು ಬರ್ತಿದ್ದೇನೆ. ಇಲ್ಲಿ ಸಾಧಾರಣ ಒಂದು ಐವತ್ತಾರು ಗಣಪತಿ ಈಗ ಇದೆ ಈ ಸಲ. ಬೇಡಿಕೆ ಇತ್ತು, ಆದರೆ ನಮಗೆ ಇಲ್ಲಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಆ ಜಾಗದ ಅನು ಅನಾನುಕೂಲದಿಂದ. ಸರ್ ಒಂದು ಇಪ್ಪತ್ತೈದು ವರ್ಷದ್ದು ಸಂಪೆದು ಏಳು ಏಳುವರೆ ಫೀಟು ಗಣಪತಿ ಮಾಡಿದೆ. ಆ ವರ್ಷ ಗಣಪತಿ ಗಣಪತಿಗೆ ಸೆಕೆಂಡ್ ಪ್ರೈಸ್ ಬಂದಿದ್ದು ನಮ್ಮ ದಕ್ಷಿಣ ಕನ್ನಡದಲ್ಲಿ, ನಮ್ಮ ಟಿ ವಿಯವರು. ಈ ವರ್ಷ ಸಾಧಾರಣ ಆರು ಫೀಟು, ಸಣ್ಣ ಆರು ಆರೂವರೆ ಫೀಟೆಲ್ಲ ಉಂಟು ಗಣಪತಿ. ಸಾಧಾರಣ ಒಂದು ಮೂ ನಲವತ್ತು ನಲವತ್ತೆಂಟು ಗಣಪತಿ ಗಣ ಇದು ಸಾರ್ವಜನಿಕವಾಗಿ ಮಾಡ್ತೇನೆ. ಕೆಲವು ಮನೆ ಗಣಪತಿ ಮಾಡ್ತಾಯಿದ್ದೆ. ಆ ಈ ವರ್ಷ ಒಂದು ಕೇರಳದ ಮೂವರಿಂದ ಮತ್ತೊಂದು ಎಡಮಂಗಲದ್ದು. ಈ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಆದರೆ ಇಲ್ಲಿ ಜಾಗದ ಕೊರತೆಯಿಂದ ಸ್ವಲ್ಪ ನಮಗೆ ಅನಾನುಕೂಲ. ಮೂಲ ವಸ್ತು ಈಗ ನಾವು ಮಣ್ಣಿನ ಫ್ಯಾಕ್ಟ್ರಿ ಅಂತ ಇದು ಹಂಚಿನ ಫ್ಯಾಕ್ಟ್ರಿ ಅಂತ ತರ್ತಿದ್ದೆವು. ಆ ಸಮಸ್ಯೆ ಈಗ ತುಂಬ ಆಗ್ತದೆ ಮಣ್ಣಿನದು. ಅಂದರೆ ಈಗ ಮಣ್ಣಿನ ಫ್ಯಾಕ್ಟ್ರಿ ಬಂದಾಗ್ತಾ ಉಂಟು. ಈಗ ನಾವು ಬೇರೆ ಕಡೆ ಹೋಗ್ತಿದ್ದೇವೆ. ಅಂದರೆ ಈಗ ವರ್ಷ ವರ್ಷ ಹೋದಾಗೆ ಮಣ್ಣಿನ ರೇಟು ಜಾಸ್ತಿ ಆಗ್ತಾ ಉಂಟು, ಅಂದರೆ ಮಣ್ಣಿಗೆ ಡಿಮಾಂಡ್ ಆಗ್ತಾ ಉಂಟು. ಅಂದರೆ ಕೆಲವು ಕಾರ್ಖಾನೆ ಬಂದಾಗ್ತಾ ಉಂಟು. ಅಂದರೆ ಮುಂದಿನ ಸಲ ಯಾವ ರೀತಿ ಹೋಗ್ತದೆ ಅಂತ ಹೇಳಿ ಒಂದು ನೋಡ್ಲಿಕ್ಕೆ, ಅಂದರೆ ಮುಂದೆ ಮಾಡಲಿಕ್ಕೆ ಭಾರಿ ಕಷ್ಟ ಇರ್ಬೋದು ಫ್ಯಾಕ್ಟ್ರಿಗೆಲ್ಲ ಬಂದಾದರೆ ಮಣ್ಣಿನ ಸಮಸ್ಯೆಯಿಂದ. ಅಂದರೆ ರೇಟು ಜಾಸ್ತಿ ಆಗ್ತಾ ಉಂಟು, ಮಣ್ಣಿನ ಫ್ಯಾಕ್ಟ್ರಿ ಬಂದಾಗ್ತಾ ಉಂಟು. ಹಾಗೆ ಪರಿಸರ ಪ್ರೇಮಿ ಗಣಪತಿ ಅಂದರೆ ನಾನು ಮಾಡ್ತಾ ಇರೋ ಗಣಪತಿ ಟೊಳ್ಳು ಗಣಪತಿ, ಒಳಗೆ ಯಾವುದೇ ರೀತಿಯ ಇದು ಹಾಕದೆ ಖಾಲಿ ಟೊಳ್ಳಾಗಿ ಮಾಡುವಂಥ ಗಣಪತಿ. ಅಂದರೆ ಎತ್ತಿಕೊಂಡು ಹೋಗ್ಲಿಕ್ಕೆ ಸೌರ ಆಗ್ತದೆ, ಮತ್ತು ಪರಿಸರದಲ್ಲಿ ತುಂಬ ಮಣ್ಣು ಇದಾಗುದಿಲ್ಲ ಅಷ್ಟು. ಮತ್ತು ವಾಟರ್ ಬೇಸ್ ಪೈಂಟನ್ನು ಹಾಕೋದು, ಆಯಿಲ್ ಬೇಸ್ ಅಲ್ಲ, ಅದು ಮಣ್ಣು ತುಂಬ ಹೋಗುದಿಲ್ಲ, ಕರಗಿ ಹೋಗುವಂಥದ್ದು. ಶಿಷ್ಯಂದಿರಿ ಅಂತ ಹೇಳಿದೆ, ಶಿಷ್ಯಂದಿರು ತುಂಬ ಜನ ಇದ್ದಾರೆ. ನನ್ನ ಜೊತೆಯಲ್ಲಿ ಒಂದು ಪಂಗಡವೇ ಇದೆ ಇಲ್ಲಿ ಒಂದು ನಮ್ಮ ಹುಡುಗರದು. ಅವರ ತುಂಬ ಸಹಕಾರ ನನಗೆ ಉಂಟು ಲಾಸ್ಟಿಗೆ. ಅಂದರೆ ಒಂದು ಹತ್ತು ದಿವಸ ಅವರು ಇಲ್ಲಿ ಬಂದು ಒಂದು ಒಂದು ತಿಂಗಳು ಮುಂಚೆ ವ್ರತವ ವ್ರತವನ್ನು ಹಿಡಿದು ಇಲ್ಲಿ ಒಂದು ಸೇವೆಯ ರೂಪದಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅಂದರೆ ಗಣಪತಿ ಕೆಲಸ ಮಾಡೋದ್ರಿಂದ ಅವರಿಗೆ ತುಂಬ ಇದಾಗಿದೆ. ಅಂದರೆ ಅವರಿಂದ ಅದರಿಂದ ಒಳ್ಳೇದಾಗಿದೆ. ಅಂದರೆ ಅಂದರೆ ನಮ್ಮಿಂದ ನಾವು ಇದು ಮಾಡಿದೆ ಅಂತ ಹೇಳಿಲ್ಲ, ಅವರಿಗೆ ಗಣಪತಿ ಮಾಡಿದ್ರಿಂದ ಒಳ್ಳೇದಾಗಿದೆ ಅಂತ ಅವರ ಒಂದು ಅಭಿಪ್ರಾಯ. ನಮಗೆ ಅದೊಂದು ಕೇಳುವ ಖುಷಿ ಆಗ್ತದೆ. ಅಂದರೆ ಬಂದವರು ಒಳ್ಳೇದಾಗಿದ್ದಾರೆ ಇಲ್ಲಿ ಸೇವಾರ್ಥವಾಗಿ ಅವರು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಒಂದು ಮಾಡುವಂಥ ಕೆಲಸ ಅವರದೆಲ್ಲ.
ಸೇವಾರ್ಥವಾಗಿ.
ಅವರಿಗೆ ಒಂದು ಭಗವಂತ ದಾರಿ ತೋರಿಸ್ತಿದ್ದಾನೆ. ನಾವು ಕೇಳಿದ್ರೆ ಅವರಿಗೆ ಒಂದು ಮುಂದಿನ ದಾರಿ ದೇವರು ತೋರಿಸ್ಬೇಕಂದ್ರೆ ನಾವು ಕೊಟ್ಟರೆ ಎಷ್ಟೋ ಸ್ವಲ್ಪ ಇದು, ಭಗವಂತ ಕೊಟ್ಟರೆ ಕೊನೆ ತನಕ ಅಂತ ಹೇಳ್ತಾರಲ್ಲ ಹಾಗೆ. ಅಂದ್ರೆ ಇದನ್ನು ಅಳೀಲಿಕ್ಕೆ ಆಗುದಿಲ್ಲ ದೇವರನ್ನು. ಪ್ರಥಮವಾಗಿ ಮಾಡುವ ನಮಗೊಂದು ಅದು ಆ ಇದರಲ್ಲಿ ಬರ್ತಿತ್ತು, ಮಾ ಅಂದ್ರೆ ಆ ಅಪೇಕ್ಷೆ ಇಲ್ಲದೆ ಮಾಡ್ತಿದ್ದು, ಅಂದ್ರೆ ಮಾ ಒಂದು ರೀತಿಯ ಖುಷಿಯಲ್ಲಿ ಮಾಡ್ತಿದ್ದು.
ಹೌದು.
ಆದರೆ ಈಗಿನ ಪರಿಸ್ಥಿತಿ ನೋಡುವಾಗ ಎಲ್ಲದಕ್ಕೂ ರೇಟ್ ಜಾಸ್ತಿ ಹೋಗ್ತದೆ ಪ್ರತಿಯೊಂದಕ್ಕೂ. ಅಂದ್ರೆ ಇದರಲ್ಲೇ ಜೀವನ ಸಹ ನಡೆಸಬೇಕು, ನನ್ನ ನನ್ನ ಮನೆ ಸಂಸಾರ ನಡೆಸಬೇಕು, ಎಲ್ಲವೂ ಇದರಲ್ಲಿ ಆಗ್ಬೇಕು. ಅಂದ್ರೆ ಪ್ರತಿಯೊಂದಕ್ಕೂ ಹಂತ ಹಂತ ಜಾಸ್ತಿ ಆಗ್ತಾ ಉಂಟು. ಆಗ ಅಂದ್ರೆ ಎಲ್ಲವನ್ನು ಇದು ಮಾಡ್ಲಿಕ್ಕೆ ಆಗುದಿಲ್ಲ.
ಸಾರ್ವಜನಿಕವಾಗಿ ಮಾಡಿಸುವವರು ನಮ್ಮ ಹತ್ರ ಒಂದು ಅದನ್ನು ಅವರ ಅಭಿಪ್ರಾಯ ಇಡಬೇಕು. ಅಂದ್ರೆ ಎಲ್ಲವೂ ಜಾಸ್ತಿ ಆಗುವ ಅವರು ಇದಕ್ಕೆ ಸಹ ಒಂದು ಅವರ ಒಂದು ಮೊತ್ತವನ್ನು ನಾವು ನಿರೀಕ್ಷೆ ಮಾಡುದಿಲ್ಲ ಇದರಲ್ಲಿ. ಇದನ್ನು ನಾನು ವ್ಯಾಪಾರವಾಗಿ ಹಾ ಶ್ರಮ ಅಂದ್ರೆ ವ್ಯಾಪಾರವಾಗಿ ತಗೊಳ್ಳಿಲ್ಲ ಯಾರ ಹತ್ರ.
ಆದರೂ ನಿಮ್ಮ ಶ್ರಮ ಶ್ರಮ ಇದೆಯಲ್ಲ.
ಈಗ ನನಗೆ ತುಂಬಾ ಘಟ್ಟದವರು ಬಂದು ಕೇಳ್ತಾ ಇದ್ದಾರೆ, ಆ ಹೀಗೆ ಇಷ್ಟಕ್ಕೆ ಇಷ್ಟ ಉಂಟು ಅಂತ. ನಾನು ಹೇಳಿದೆ ಇಲ್ಲ, ವ್ಯಾಪಾರ ದೃಷ್ಟಿಯಲ್ಲಿ ಮಾಡುದಿಲ್ಲ. ಅಂದ್ರೆ ಇಷ್ಟು ಉಂಟು ಈಗ ರೇಟ್, ಆಗ ನಿಮಗೆ ಗೊತ್ತಾಗ್ತದೆ, ಅದನ್ನು ನೀವೇ ಅದನ್ನು ಮಾಡಿ ನಿಮಗೆ ಕೊಡಬೇಕು. ವ್ಯಾಪಾರ ದೃಷ್ಟಿಯಲ್ಲಿ ನಾನು ಯಾವುದೇ ರೀತಿಯ ಇಷ್ಟವರೆಗೆ ಮಾಡಲಿಲ್ಲ, ಮಾಡೋದು ಇಲ್ಲ.
ಒಟ್ಟಾರೆಯಾಗಿ ಹಬ್ಬಗಳ ಆಚರಣೆಯ ಹೆಸರಿನಲ್ಲಿ ಪರಿಸರದ ಹಾನಿಯ ಕುರಿತು ಯೋಚಿಸುವ ಅಗತ್ಯವಿದೆ ಎನ್ನುವುದು ಜಿಲ್ಲೆಯ ಜನತೆಯ ಜೊತೆಗೆ ಇಲ್ಲಿನ ವಿಗ್ರಹ ತಯಾರಕರು ಕೂಡ ಮೈಗೂಡಿಸಿಕೊಂಡಿದ್ದಾರೆ. Special story Anish Kumar Puttur.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.